ನಮಸ್ಕಾರ ಸ್ನೇಹಿತರೆ, ಈಗ ಬರುವ ಮಕರ ಸಂಕ್ರಾಂತಿಗೆ ಯಾವ ರಾಶಿಗಳಿಗೆ ಲಾಭವಿದೆ ಮತ್ತು ಯಾವ ರಾಶಿಗಳಿಗೆ ಸಂಕಟವಿದೆ ಎಂಬುದು ನೋಡೋಣ. ಆದರೆ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ನ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. ಸ್ನೇಹಿತರೆ, Makara Sankranti ಇದು ದೇಶದೆಲ್ಲೆಡೆ ಆಚರಿಸಲ್ಪಡುವ ಅತ್ಯಂತ ಜನಪ್ರಿಯ ಹಿಂದೂ ಹಬ್ಬಗಳಲ್ಲಿ ಒಂದು. ಇದು ಹಿಂದೂ ಪಂಚಾಂಗದ ಪ್ರಕಾರ ಒಂದೊಂದು ವರ್ಷ ಜನವರಿ 14ರಂದು ಮತ್ತು ಕೆಲ ವರ್ಷಗಳಲ್ಲಿ ಜನವರಿ 15ರಂದು ಮಕರ ಸಂಕ್ರಾಂತಿಯನ್ನು ಆಚರಿಸುತ್ತೇವೆ. ಸ್ನೇಹಿತರೆ, ಈ ವರ್ಷ ಅಂದ್ರೆ 2019ರಲ್ಲಿ ಇದೇ ತಿಂಗಳು ಜನವರಿ 15ರಂದು ಮಕರ ಸಂಕ್ರಾಂತಿಯನ್ನು ಆಚರಿಸುತ್ತೇವೆ. ಈ ಸಂದರ್ಭದಲ್ಲಿ ಈ ಮೂರು ರಾಶಿಗಳಿಗೆ ಸಂಕಷ್ಟದ ಸ್ಥಿತಿ ಎದುರಿಸಬೇಕಾಗುತ್ತದೆ. ಅಂದರೆ ಇವರುಗಳಿಗೆ ಕಷ್ಟದ ಸಮಯವೆಂದೇ ಹೇಳಬಹುದು. ಆ ರಾಶಿಗಳೆಂದರೆ ಮಿಥುನ ರಾಶಿ, ಕಟಕ ರಾಶಿ ಮತ್ತು ಕುಂಭರಾಶಿ. ಹೌದು, ಮಕರ ಸಂಕ್ರಾಂತಿಯಿಂದ ಮುಂದಿನ 26 ದಿನಗಳವರೆಗೆ ಈ ಮೂರು ರಾಶಿಯವರಿಗೆ ಸಂಕಷ್ಟ ಎದುರಾಗಲಿದೆ. ಸ್ನೇಹಿತರೆ, ಈ ಮೂರು ರಾಶಿಯವರು ಸಂಕಷ್ಟದಿಂದ ಹೇಗೆ ಪಾರಾಗಬೇಕು ಎಂಬುದು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇವೆ. ಈಗ ಯಾವ ರಾಶಿಗಳಿಗೆ ಶುಭ ಫಲವಿದೆ ಎಂದರೆ, ಮೊದಲಿಗೆ ವೃಶ್ಚಿಕ ರಾಶಿ, ಮೇಷರಾಶಿ ಮತ್ತು ಸಿಂಹರಾಶಿ. ಇವರುಗಳಿಗೆ ಮಕರ ಸಂಕ್ರಾಂತಿಯು ತುಂಬಾ ಶುಭ ದಿನಗಳನ್ನ ತರುತ್ತದೆ. ಮಕರ ಸಂಕ್ರಾಂತಿಯಿಂದ ಮುಂದಿನ ದಿನಗಳು ಇವರಿಗೆ ಶುಭ ದಾರಿಯನ್ನ ತರುತ್ತದೆ. ಇವರು ಮುಂದೆ ಮಾಡುವ ಎಲ್ಲಾ ಕೆಲಸ ಕಾರ್ಯಗಳು ಸಮೃದ್ಧಿಯಿಂದ ಮುಂದುವರಿಯುತ್ತದೆ ಮತ್ತು ಈ ರಾಶಿಯವರಿಗೆ ಆರೋಗ್ಯ ಮತ್ತು ಧನ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಈ ಮಕರ ಸಂಕ್ರಾಂತಿಯ ದಿನಗಳಿಂದ ಮುಂದಿನ ದಿನಗಳು ಸಮೃದ್ಧಿಯಿಂದ ನಡೆಯುತ್ತದೆ. ಸ್ನೇಹಿತರೆ, ಮಿಥುನ ರಾಶಿ, ಕಟಕ ರಾಶಿ ಮತ್ತು ಕುಂಭ ರಾಶಿ ಇವರಿಗೆ ಸ್ವಲ್ಪ ಸಂಕಷ್ಟದ ದಿನಗಳು ಎದುರಾಗಲಿದ್ದು, ಅದರಿಂದ ಪಾರಾಗುವುದು ಹೇಗೆ ಮತ್ತು ಯಾವ ದೇವರ ಪೂಜೆ ಮಾಡುವ ಮುಖಾಂತರ ಅವರು ಕಷ್ಟಗಳಿಂದ ಪಾರಾಗಬಹುದು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇವೆ. ಈ ವಿಡಿಯೋಗೆ 100 ಲೈಕ್ಗಳು ಬಂದರೆ ಮುಂದಿನ ವಿಡಿಯೋ ಮಾಡುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.